ಜಾನಪದ ಸುರಮಳ್ಳಿ ಸುರ್ಸು ಹುಲಿ ಅದಿಲ್ಲಿ.
ಹೌದಾ? ಯಾಕೆ ಬಿಟ್ಟೆ ಅವನಂತ ತಿಳ್ಕೊ ಮೊದಲ.
ಹೆಂಗ ಬರ್ತಾವ ನೋಡಿ ಈಗ.
ಕೊಟ್ಟ ಮಾತೀಗಿ ತಪ್ಪಿ ನಡದರ ನಿಮ್ಮಪ್ಪಗ ಹುಟ್ಟಿಲ್ಲ, ಜಾತಿಯ ಮಗಳಲ್ಲ.
ಅಲ್ಲ.
ಕೊಟ್ಟ ಮಾತಿಗೆ ತಪ್ಪಿ ನಿಮ್ಮಪ್ಪಗ ಹುಟ್ಟಿಲ್ಲ, ನೀ ಜಾತಿಯ ಮಗಳಲ್ಲ.
ತಪ್ಪಿ ನಡೆದರ ಇಲ್ಲ, ಮಗಳಲ್ಲ.
ಸುಳ್ಳ ಹೇಳುತ್ತಿದ್ದೇವನ ಬಡಿವಾರ, ನನ್ನಾಗ ಬಿಟ್ಟು ನಿನಗಿಲ್ಲ ಯಾರ.
ಯಾರ
ಏ ಸುಳ್ಳ ಹೇಳುತ್ತಿದ್ದೇವನ ಬಡಿವಾರ, ನನ್ನಾಗ ಬಿಟ್ಟು ನಿನಗಿಲ್ಲ ಯಾರ.
ಪರಿವಾರ ಯಾರ
ಆಣಿ ಮಾಡಿದೆಲ್ಲ ಕೆಂಚುನ ಕುತ್ತಿಗೆ ಕೊಯ್ದೆಲ್ಲ.
ಎಲ್ಲ
ಆಣಿ ಮಾಡಿದೆಲ್ಲ ಕೆಂಚುನ ಕುತ್ತಿಗೆ ಕೊಯ್ದೆಲ್ಲ.
ಮಾಡಿದೆಲ್ಲ ಕೊಯ್ದೆಲ್ಲ.
ಏ ಗಂಡನ ಮಗಲಾಗ ಕುಳಿತು ಗೆಳತಿ ತಾಳಿ ನೀನು ಕಟ್ಟುಕೊಂಡೆಲ್ಲ. ಗಂಡನ ಮಗಲಾಗ ಗೆಳತಿ ತಾಳಿ ನೀನು ಕಟ್ಟುಕೊಂಡೆಲ್ಲ.
ಮಗಲಾಗ ಕುಂತು ಗೆಳತಿ ಕಟ್ಟುಕೊಂಡೆಲ್ಲ.
ನನ್ನ ನೆನಪ ಇಲ್ಲ ನಿನಗ, ಕಲ್ಲೂರು ನೆನಪ ಇಲ್ಲ.
ಇಲ್ಲ ಇಲ್ಲ
ನನ್ನ ನೆನಪ ಇಲ್ಲ ನಿನಗ, ಕಲ್ಲೂರು ನೆನಪ ಇಲ್ಲ.
ಇಲ್ಲ ನೆನಪ ಇಲ್ಲ.
ಬೇಲೂರ ಹುಡುಗಿ ನಮ್ಮ ಊರಿಗೆ ಬಂದಿ, ಎಷ್ಟಾರ ಚಂದದಿ ಹೊಟ್ಟಿಗೆ ಏನಾರ ತಿಂದಿ.
ತಿಂದಿ ಹುಡುಗಿ ನಮ್ಮ ಬಂದೆ, ಚಂದ್ರನ ಹಟ್ಟಿ ಏನಾರ ತಿಂದಿ.
ಬೇಲೂರ ಹುಡುಗಿ ನಮ್ಮ ಊರಿಗೆ ಬಂದಿ, ಎಷ್ಟಾರ ಚಂದದಿ ಹೊಟ್ಟಿಗೆ ಏನಾರ ತಿಂದಿ. ಏನಿನ ಮಾರಿ ನೋಡಿ ಮನಸ್ಸ ಆಗ್ಯದ ಚಿಂದಿ. ಅಕ್ಕ ನಾನೆವ ಮಾಡಿ ಊರಗ ಉಳದಿ, ನಮ್ಮ ಹುಡುಗನ ಕೈಯಡದು ಹಿಂಬರ ತುಳದಿ.
ಏ ಅಕ್ಕಾನ ಊರಗ ಉಳದೆ
ಅಕ್ಕ ನಾನೆವ ಮಾಡಿ ಊರಗ ಉಳದಿ, ನಮ್ಮ ಹುಡುಗನ ಕೈ ಹಿಡದು ಹಿಂಬರ ತುಳದಿ.
ಹೆಂಬರ ತುಳದೆ.
ಜನಪದ ಅಂತ ಹೊಸವೇ ಹಾಡೋದು.
ಹೌದು.
ಅವ ಇನ್ನೊಂದು ದೇವ್ರ ಎಬ್ಬಿಸದ ನೋಡಿದ್ರಿ ನೀವು.
ಹೌದಾ?
ಇನ್ನೊಬ್ರು ತಮ್ಮ ಬಸಣ್ಣ, ನಿನಗೊಂದು ಮಾತು ಹೇಳ್ತೀನಿ, ಮಗನೇ ಇರ್ಲಕ್ಕರೆ ಮನಿ ದೀಪ ಅಂತೇಳಿ ಮುದ್ದು ಕೊಡು ಮಗ ಅಲ್ಲ.
ಹೌದಾ? ಹಿಂಗ ಕೈ ಮಾಡಿ ಅಂತಲ್ರಿ, ಒಳ್ಳೆ ನಕಲು ಮಾಡಿ.
ಎಲ್ಲ.
ಹತ್ತ ಬಾಳ ಹತ್ತ ನಮಗೆ ಎಲ್ಲವೂ ತಾಯ್ತು ಟೇಜೂರ್ದಲ್ಲಿ ನಮ್ಮ ಮಗಳ ಸೀರೆ ಉಡಿಸಿ ಕಳಿಸ್ತಾಳ ಮನೆಗೆ.
ಏ ಬಸಣ್ಣ,
ತಲೆಯಾಗಿಟ್ಟದ ಮೊದಲೇ ನಮ್ಮ ಎಲ್ಲಮ್ಮ ಅಂದ್ರೆ ಹಗರಿತೇವಲ್ಲ, ನಾಡಿಗೆ ದೊಡ್ಡಾಕಿ ಎಲ್ಲಮ್ಮ ದಾಳಕ್ಕಿ. ಕೈಯಾಗ ಹಸಿರು ಬಳಿ ಹಾಕಿಸಿ, ಕಾಲ ಕಾಲುಂಗ್ರ ಹಾಕಿಸಿ, ಕಿವ್ಯಾಗ ಜುಮಕಿ ಹಾಕಿನ ಕಾಣಿಸ್ತಾಳ. ಮತ್ತೆ ರೇಷ್ಮೆ ಸೀರೆ ಉಡಿಸಿ.
ವಿಚಾರ ಮಾಡಿ ಮಾತಾಡು ಬಸಣ್ಣ. ಕತ್ತಿ ಯಾರು ಹೇಳಿದ ಕತ್ತಿ ಅರ್ಧೋಟ ಕತ್ತಿ ಹೇಳಿಬೇಡ. ಹೇಳಂಗಿತ್ತಂದ್ರ ಪೂರಾ ಕತ್ತಿ ಹೇಳ.
ಅವ್ವ!
ಆ.
ಹೌದಾ?
ಇರ್ಲಿ, ಒಂದ್ ಮಾತು ನಾವು ಕೇಳಿದಕ್ಕೆ ಅವ್ರೊಂದು ಮಾತು ಹೊಳ್ಳಿ ಕೇಳ್ಯಾರ ಸಿದ್ದೋಣ.
ಏನ್ ಹೇಳ್ಯಾರಿಪ್ಪ, ಏನ್ ಕೇಳ್ಯಾರು?
ಏನು ಕೇಳ್ಯಾರ ಅಂತ ಕೇಳಿದ್ರ, ನಾವು ವಿಷಯ ಬಿತ್ತನೆ ಮಾಡ್ಲಿಕ್ಕೆ ಹೊಟ್ಟೆ ಇದು ಇಲ್ಲಾರ್ದಂಗ ಐತಿ.
ಆ.
ಯಾಕಂತ ಕೇಳಿದ್ರೆ ಶಾಣರು ಮಕ್ಕಳು ಮಂದಿದಾರ.
ಹೌದ್.
ಹಿಂಗಾಗಿ ಕಿಸಿದ್ರ ವಿಷಯಗಳನ್ನು ನಮಗ ಇದು ಆಗಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ಏನು ವಿಷಯ ಕೇಳ್ಯಾರ ಅಂತ ಕೇಳಿದ್ರ, ಹಾಲ ಮತ್ತ ಮೂಲ ಹುಟ್ಟಿದ್ದು ಮುತ್ತಾಯಿ ಮುದ್ದುಗೊಂಡನಿಂದ.
ಏನ್ ಕೇಳ್ಯಾರಿಪ್ಪ? ಹೌದಾ, ಮುದ್ದಾಯಿ ಮುಂದುಗಡೆನಿಂದ ಹುಟ್ಟುದ್ದ.
ಮುತ್ತಾಯಿ ಮುದ್ದುಗೊಂಡಗ ಆದಿಗೊಂಡ ಮಗ ಹುಟ್ಟದ.
ಹೌದ್.
ಆದಿಗೊಂಡನ ಹೊಟ್ಟೆಲಿ ಆರು ಮಂದಿ ಮಕ್ಕಳು ಹುಟ್ಟ್ಯಾರ.
ಇವ್ರು ಯಾರ್ಯಾರಿಪ್ಪ?
ಆಯಿಗೊಂಡ, ಪಾಯಿಗೊಂಡ, ಅಮರುಗೊಂಡ, ತುಮರುಗೊಂಡ, ಬೀರುಗೊಂಡ, ಮಾರುಗೊಂಡ, ಲಕ್ಕಗೊಂಡ, ಕಡೆ ಹುಟ್ಟ ಕರ್ತೃ ಉಂಡಾಡು ಶಿವಪದಮಗೊಂಡ.
ಹೌದಪ್ಪ, ನಮಗೊಂಡ ಮಾಸ್ತರ್, ನಮ್ಮ ಕಾರ್ಯಕ್ರಮ ನಮಗ್ ವಾಚಾಗ ನಾವು ಸುಳ್ಳು ಮಾಡ್ಲತ್ತೇವೆ, ನಿಮ್ದು ಯಾಕೆ ನಾವು ಮೆಣಸಿಗೆಟ್ಟಂಗ ಹಾಕಲ್ಲ.
ನಿಮ್ ಮುತ್ತೇಣ ತಿರುಗಿ ನಾವು ನಾಳೆ ಕೆಂಚು ಮಾಸ್ತರ್ ನಾ ತಿರುಗ್ಲಕತ್ ಇವತ್ತಲ್ಲ, ನಿಮ್ಕ ಮೊದಲು ನಾಳೆ ತಿರುಗದ ವಯಸ್ಸು ಸಾಣದಿದ್ದಿರ್ಬೇಕು ನನಗ್ ಕರೆ.
ಹೌದ.
ನಾ ಎಂತೆಂತ ಮ್ಯಾಲಿನೊಳಗ ಮಾತಾಡೀನಿ, ಇವತ್ತಿನ ಮಿತಿಗೆ 78 ಮ್ಯಾಲ್ನಾಗ ತಿರುಗಾಡಿ ಮಾತಾಡೇನ.
ಹೌದ್.
ಅಂತ ಇಂಗ್ಲೇಶ್ವರ ಸಿರ್ಸವ್ ಕಕ್ಕನ ಮ್ಯಾಲ್ನಾಗ ಮಾತಾಡೀನಿ, ಮೈಬೋಣ್ಣನ ಮ್ಯಾಲ್ನಾಗ ಮಾತಾಡೀನಿ. ಅವ್ರು ಸುಮ್ಮ ಕರ್ಕೊಂಡು ಹೋಗ್ಯಾರ ನನಗ. ವಿಚಾರ ಮಾಡಿ ಮಾತಾಡಿ. ನೀವು ಎಷ್ಟು ನಾಡು ತಿರುಗಾಡ್ರೆ ನಮಗ್ ಸಂತೋಷ ಅದ, ನಾವು ಎಷ್ಟು ತಿರುಗಾಡ್ತೀವಿ ನಿಮಗ್ ಸಂತೋಷ ಇರ್ಬೇಕು. ಮೆಣಸಿಗೆ ಇಟ್ಟಾಗ ನಮ್ಮ ತಂಗಿ ಹೆಮ್ಮೆ ಹೆಣ್ಣು ಮಗಳು ಪಂಚಮಸಾಲಿ ಸಮಾಜದಾಗ ಹುಟ್ಟಿದ್ರು ಹಾಲು ಮತ್ತೆ ಎತ್ತಿ ಬರ್ಸಲಾತ ನನಗ ಅಭಿಮಾನದ ಪ್ರತಿಯೊಂದು ಸಮಾಜ ಹೇಳ್ತೇನೆ. ಕೈ ಎತ್ತಿ ಮೆಣಸಿಕಾಯಿ ಇಟ್ಟಾಗ ಮನ್ಯಾಗ ನಮ್ಮ ತಂಗಿ ಬೆಳಿಲಾಕತ್ರ ನನಗ ಸಂತೋಷ ಇರ್ತೈತೋ ಏನೋ ಹೊಟ್ಟೆ ಕಿಚ್ಚಿರ್ತೈತ್ರಿ?
ಹೌದ್.
ನನಗ ಸಂತೋಷ ಅದು, ಆದ್ರೆ ನಿನಗಾಗಿರ್ಬೇಕ ಮೆಣಸಿಕಾಯಿ ಇಟ್ಟಂಗ.
ವಯಸ್ಸಲ್ಲೇ ದೊಡ್ಡವ್ರದ್ರಿ, ಸ್ವಲ್ಪ ಕಿಮ್ಮತ್ ಕೊಡ್ಲತ್ತೇವಿ. ಎಲ್ಲಾ ಬಿಟ್ಟು ನಿಂತೆ ಆದ್ರೆ ಏನು ಉಳಿದಿಲ್ರಿ ಸರ್. ಹಾಲು ಮತ್ತು ಧರ್ಮನಿದೆ ಉಳಿದಿಲ್ಲ.
ಕೇಳ್ರಿ, ಒಂದೇ ಮಾತಿನಾಗ ವಿಷಯ ಕೇಳಿದ ಪ್ರಶ್ನೆ ಮುಗಿಸಿ ಬಿಡ್ತೀನಿ. ಮಾಳಿಂಗರಾಯನ ಸಂಗತಿ ಯಾಕೆ ಹಾಕಿದ್ರೆ ಹಿಂದೆ ಮುದ್ದಾಯಿ ಮುದ್ದುಗೊಡಲು ಹಿಡ್ಕೊಂಡ ಆ ಆಯಿಗೊಂಡ ಪಾಯಿಗೊಂಡ ಉಂಡಾಡ ಪದಮಗೊಂಡ ಗಲ್ಲಿಲ ಪದಮಗೊಂಡದಿಂದ ಏಳು ತೆಲಿ ದೇವರಾಯ, ದೀಪಕರಾಯ, ದುಪ್ಪಕರಾಯ, ಆಣಕರಾಯ, ಚಾಣಕರಾಯ, ಆಲಕರಾಯ, ಪಾಲಕರಾಯ, ಸೈರಿಕ ಬೊಮ್ಮರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಾಪರಾಯ.
ಹೌದ. ಹೌದ್.
ಇಷ್ಟೆಲ್ಲ ಹಿಂದೆ ಹಿರಿಯರಾದ್ರೂ ಅವರು ಸಂಗತ್ ಹಾಕಲಿಲ್ಲ, ಮಾಳಿಂಗರಾಯನ ಸಂಗತಿ ಯಾಕೆ ಹಾಕಿದ್ರು ಅಂತ ಕೇಳ.
ಹೌದ್.
ಪುಣ್ಯಾತ್ಮರೇ ಕೇಳ್ರಿ.
ಹಾ ಹಾ.
ಉಂಡಾಡ ಪದಮಗೊಂಡ ಕುದಯ ರಕ್ಕಸಿನ ಹೊಡೆದ ಗಂಧಲಗಿರಿ ಪರ್ವತದೊಳಗ.
ಹಾ.
ಎಲ್ಲಿ?
ಗಂಧಲಗಿರಿ ಪರ್ವತದಾಗ.
ಗಂಧಲಗಿರಿ ಪರ್ವತದೊಳಗ ಕುದಯ ರಕ್ಕಸಿನ ಹೊಡೆದ 52 ಬಿರುದಾವಳಿಗಳನ್ನ ತಯಾರು ಮಾಡಿಟ್ಟ ಯಾರು?
ಯಾರು? ನನ್ನ ಅಪ್ಪ ಮಾಳಿಂಗರಾಯ.
ಉಂಡಾಡ ಪದಮಗೊಂಡ.
ಹೌದಾ, ಉಂಡಾಡ
ಮಾಳಿಂಗರಾಯನ ಹಿಂದಿನ ಅವತಾರ.
ಹೌದ್.
ಆ ಉಂಡಾಡ ಪದಮಗೊಂಡನ ಅವತಾರದಾಗಿದ್ದಾಗ 52 ಬಿರುದಾವಳಿಗಳನ್ನು ತಯಾರು ಮಾಡಿಟ್ಟಾಗ ಅವೇ ಬಿರುದಾವಳಿಗಳು ಒಯ್ದೆಲ್ಲಿಟ್ರು?
ಎಲ್ಲಿಟ್ರು?
ಕೈಲಾಸದೊಳಗಿಟ್ರು. ಕೈಲಾಸದಿಂದ ಶಿವ ತಂದೆ ಎಲ್ಲಿಟ್ಟ? ಹಳ್ಳಿ ಹನುಮರ ನಾಡ ಡೆಳ್ಳಿ ಬಾದಶನ ಪಟ್ಟಣ.
ಹೌದ್.
ಹಳ್ಳಿ ಹನುಮರ ನಾಡ ಡೆಳ್ಳಿ ಬಾದಶನ ಪಟ್ಟಣದಾಗ ಇಟ್ಟಾಗ ಹಳ್ಳಿ ಹನುಮರ ರಾಜ ಏನು ಮಾಡ್ತಿದ್ದ?
ಏನು ಮಾಡ್ತಿದ್ರಿಪ್ಪ?
ಯುವಕರನ್ನ ಮುಟ್ಟಿ ಸೇವಾ ಮಾಡಬೇಕಂತ ತಿಳ್ಕೊಂಡು ಮುಟ್ಟಲಕ್ಕೆ ಹೋದ್ರ ಹಾವಾಗಿ ಹರಿದಾಡ್ತಿತ್ತು, ಚೇಳಾಗಿ ಚಿಮ್ಮಾಡ್ತಿತ್ತು, ಬೆಂಕಿಯಾಗಿ ಉರಿದಾಡ್ತಿತ್ತು.
ಅಲ್ಲೇನಾಯ್ತು?
ಅಂತ ಶುದ್ಧರ ಶಿವಸ್ಥಾನ.
ಹೌದ್.
ಅದರ ಮ್ಯಾಲ ಸಿಕ್ಕ ಬರ್ದಿತ್ತು, ಶಿವನ ಶಿಲಾಲಿಪಿ ಇದೆ ಅಂತ.
ಹೌದ್, ಏನಂತ?
ಇವು ಮುಂದೆ ಜಾತ ಜೊತೆ ಜಕ್ಕಪ್ಪಗೆ ಹೋಗಿ, ಜಕ್ಕಪ್ಪ ಮಾಳಪ್ಪಗೆ ಹೋಗಿ ಮುಟ್ಟಬೇಕು, ಅವರಿಂದ ಬೆಳಕಿಗೆ ಬರ್ಬೇಕಂತ.
ಹೌದಾ, ಹೌದ್.
ಅಲ್ಲಿ ತನ ಕೂಡ ಹಳ್ಳಿ ಹಣವರಾರ ಬೆಳ್ಳಿ ಬಾದೇಶ್ವರ ಪಟ್ಟಣದೊಳಗಿದ್ದು. ಮುಂದೆ ಸೋಮರಾಯ ಸೋಗ ಮಾಡಿ ಹೋಗಿ ಸೌತಿ ಮಕ್ಕಳ ಪಾಲ ಸಮ ಮಾಡ್ಕೊಂಡ.
ಸಮ ಮಾಡ್ಕೊಂಡ.
ವಡ್ಡಿ ವಾಲಿಗ ಶಿವಸ್ಥಾನ ನೋಡದ ಹೋಗಿ.
ಹೌದು.
ಅದರ ಮ್ಯಾಲ ಶಿವನ ಶಿಲಾಲಿಪಿ ಸಿಕ್ಕ ಇತ್ತು. ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನಿಂದ ಇವು ಬೆಳಕಿಗೆ ಬರ್ಬೇಕಂತ.
ಹೌದ್ ಹೌದ್.
ಅವಾಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಕರ್ಕೊಂಡು ಗರಡಿನ ಮನೆಯಾಗ ವಿದ್ಯಾ ಕಲಿಸಿ ಹೋಗಿ ಆ ವಡ್ಡಿವಾಲಗ ಶಿವಸ್ಥಾನ ತಂದು ಜಕ್ಕಪ್ಪ ಮಾಳಪ್ಪನಿಂದ ಪೂಜೆಗೊಂಡವ. ಜಕ್ಕಪ್ಪ ಮಾಳಪ್ಪ ನಮ್ಮ ಹಾಲ ಮತಕ್ಕೆ ಬಂದವ ತಿಳ್ಕೊಂಡ ಮಾಳಿಂಗರಾಯನ ಡೊಳ್ಳದ ಕಲಾರ್ಯನ ಸಂಘ ತಿಳ್ಕೊಂಡು ಜಗತ್ತಿನೊಳಗೆ ಪ್ರಖ್ಯಾತಿ ಆಗೈತಿ ನಮ್ಮದೇ. ಇದು ಆಯ್ತಾ?
ಹೌದಾ?
ಈಗ ನಿಮ್ಮಲ್ಲಿ ಡೊಳ್ಳಗಳು ಬಂದಾವ.
ಬಂದಾವ್ರಿಲ್ಲ.
ನಮ್ಮಲ್ಲಿ ಡೊಳ್ಳಾಸುರ ದೈತನ ಹೊಡೆದ ಡೊಳ್ಳ ಆಗ್ಯಾವ.
ಹೌದು.
ಉಂಡಾಡ ಪದಮಗೊಂಡ ಕುದಯ ರಕ್ಷಣೆ ಹೊಡೆದ ಇಲ್ಲಿನೂ 52 ಬಿರದಾವಳಿಗಳು ತಯಾರಾಗ್ಯಾವ.
ಆಗ್ಯಾವ.
ಕರೆ ನಿಮ್ಮಲ್ಲಿ ಡೊಳ್ಳ, ಡಗ್ಗ, ಕೈತಾಳ ಎಲ್ಲಾ ನಗಾರಿ ನೋವೆತ್ತ ಎಲ್ಲ ಆಗ್ಯಾವ.
ಹೌದ್.
ಕರೆ ನಿಮ್ಮಲ್ಲಿ 52 ಬಿರದಾವಳಿಗಳು ಬರಬೇಕಾಗಿತ್ತಂದ್ರೆ ಎದರಿಂದ ಬಂದು?
ಎದರಿಂದ ಬಂದು?
ಯಾರಿಂದ ಬಂದು?
ಯಾರಿಂದ ಬಂದು?
ನಮ್ಮಲ್ಲಿ ಕುದಾಯ ರಕ್ಷಣೆ ಹೊಡೆದ ಕಿಸಿದ್ರೆ 52 ಬಿರದಾವಳಿಗಳು ತಯಾರಾಗ್ಯಾವ.
ಹೌದು, ಆಗ್ಯಾವಲ್ಲ.
ಇದು ಅಲ್ಲದೆ ಡೊಳ್ಳಾಸುರ ದೈತನನ್ನು ಹೊಡೆದು ತಯಾರಾಗ್ಯಾವ.
ಆಗ್ಯಾವು.
ಕರೆ ನಿಮ್ಮಲ್ಲಿ ಯಾರಿಂದ ತಯಾರಾಗ್ಯಾವ 52 ಬಿರದಾವಳಿ? ಕೊನೆ ಅಂತಂದ್ರೆ ಹೇಳಿ ಆರತಿ ಮಾಡಿ ಇವತ್ತು ಕಲ್ಲೂರು ಗ್ರಾಮದ.
ಹೌದ್, ಹೌದ್, ಹೌದ್.